Hello friends, welcome to Rishu's Kitchen. ಯಾರ್ಯಾರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರೋ, ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಸದಾ ಇರಲಿ ಫ್ರೆಂಡ್ಸ್. ಈಗ ನೀವು ನೋಡ್ತಾ ಇದ್ದಂಗೆ ಇದು ಗೊತ್ತಾಗಿದೆ, ಇದು ಅರ್ಶಿನ ಎಲೆ ಗಟ್ಟಿ ಅಂತ. ಗಟ್ಟಿ ಅಂದರೆ ಕಡುಬು ಅಂತಲೂ ಹೇಳ್ತಾರೆ. ಇದು ಮಂಗಳೂರು ಕರಾವಳಿ ಸ್ಪೆಷಲ್ ಡಿಶ್ ಇದು. ಆದರೆ ಇವತ್ತು ನಾನು ಸ್ಪೆಷಲಾಗಿ ನಾನು ಏನು ಮಾಡಿದ್ದೀನಿ ಅಂದರೆ ಜಾಕ್ ಫ್ರೂಟ್ ಹಾಕಿ ಅರ್ಶಿನ ಎಲೆ ಗಟ್ಟಿ ಮಾಡಿದ್ದೀನಿ. ಅದು ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಈಗ ನೋಡಿ, ಒಂದು ಫುಲ್ ತೆಂಗಿನಕಾಯಿನ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು 100 ಗ್ರಾಮು ಬೆಲ್ಲನ ಪುಡಿ ಮಾಡಿ ಹಾಕಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಬೆಲ್ಲ ಕರಗೋ ತನಕ ಬಿಡಬೇಕು. ಯಾಕಂದ್ರೆ ಜಾಸ್ತಿ ನೀರು ಹಾಕಿಬಿಟ್ರೆ ಅದು ಪಾಕ ಗಟ್ಟಿ ಬರಲ್ಲ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಅದು ಬೆಲ್ಲ ಕರ್ಗೆ ಒಂದು 10 ನಿಮಿಷ ಕರ್ಗಿಬಿಡುತ್ತೆ. ಈಗ ಒಂದು 12 ಹಲಸಿನ ಎಲೆ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಚಾಪ್ ಮಾಡಿ ಈಗ ನಾವೇನು ಬೆಲ್ಲ ಕರ್ಗಕ್ಕೆ ಇಟ್ಟಿದ್ದೀನೋ ಅದು ಪಾಕಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಅದು ಒಂದು 10 ನಿಮಿಷ ಅದು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ರೆ ಸಾಕು. ಅದು ಚೆನ್ನಾಗಿ ಅದು ಬ್ಲೆಂಡ್ ಆಗಿಬಿಡುತ್ತೆ. ಈಗ ಒಂದು ಸ್ವಲ್ಪ ಏಲಕ್ಕಿ ಹಾಕಿ ನೀರು ಕಮ್ಮಿ ಆಗ್ತಾ ಇದ್ದಂಗೆ ಅದು ರೆಡಿಯಾಗಿದೆ. ಈಗ ನೋಡಿ, ಈಗ ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ಇದು ಪಾಕ ರೆಡಿಯಾಗಿದೆ. ಅದು ತಣ್ಣಗಾಗಕ್ಕೆ ನಾನು ಬಿಟ್ಟಿದ್ದೀನಿ. ಈಗ ನಾನು ಅಕ್ಕಿ ಹಿಟ್ಟು ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ತೀನಿ. ಇದು ನಾನೇನು ಆವಿಯಲ್ಲಿ ಏನು ತೊಗೊಂಡಿಲ್ಲ ಫ್ರೆಂಡ್ಸ್, ಯಾಕಂದರೆ ಒಬ್ಬೊಬ್ಬರು ಆವಿ ಮಾಡಿನೂ ಮಾಡ್ತಾರೆ. ಬಟ್ ಇದು ತುಂಬ ಈಸಿ ಮೆಥಡು. ನಾನು ಒಂದು 200 ಗ್ರಾಮು ನಾನು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪನೇ ನೀರು ಹಾಕಿಬಿಟ್ಟು ಅದನ್ನು ಅಂದರೆ ಚಪಾತಿ ಹಿಟ್ಟು ಥರ ಕಲಸ್ಬೇಕು. ಆದರೆ ಗಟ್ಟಿ ಇರಬಾರ್ದು ನೋಡಿ, ಈ ಥರ ಸಾಫ್ಟಾಗಿರಬೇಕು. ನೀರು ಹಾಕಿ ಸ್ವಲ್ಪ ಕಲಸ್ಕೊಂಡ್ಬಿಡ್ಬೇಕು. ಇದು ನೋಡಿ ಅರ್ಶಿನ ಇದು ನಮ್ಮ ಮನೆಯದೇ, ಇದು ನಾವು ಯಾವಾಗಲೂ ರೆಗ್ಯುಲರ್ ಯೂಸ್ ಮಾಡ್ತೀವಲ್ಲ, ಹಾಗಾಗಿ ಇದು ನಮ್ಮದೇ ಗಿಡದಿದು. ಎಷ್ಟು ಚೆನ್ನಾಗಿದೆ ನೋಡಿ. ಇದನ್ನು ನಾನು ನೀಟಾಗಿ ತೊಳೆದು ಒರೆಸಿಟ್ಟಿದ್ದೀನಿ. ಈಗ ಏನು ಅಕ್ಕಿ ಹಿಟ್ಟು ನಾವು ಮಿಕ್ಸರ್ ನಾವು ರೆಡಿ ಮಾಡಿದ್ದೀವಲ್ಲ, ಅದನ್ನು ನೀಟಾಗಿ ಸವರಬೇಕು, ಅಂದರೆ ತಟ್ಟಬೇಕು ತೆಳ್ಳಗೆ. ಅದನ್ನು ಬೇಕಂದರೆ ಅದು ನಿಮಗೆ ಹೇಗೆ ನೋಡಿ ಕನ್ಸಿಸ್ಟೆನ್ಸಿ ಹೇಗೆ ಆಗುತ್ತೋ ಅದನ್ನು ಆ ಥರ ಮಾಡ್ಕೊಳ್ಳಿ. ನಾನು ನೀಟಾಗಿ ನೋಡಿ ಎಷ್ಟು ತೆಳ್ಳಗೆ ಬಂದಿದೆ ಅಂತೇಳಿ. ಆಗಲೇ ಅದು ಚೆನ್ನಾಗಿರೋದು. ದಪ್ಪ ಆದರೆ ಅದು ಅಷ್ಟು ಟೇಸ್ಟಿಯಾಗಿರಲ್ಲ, ತೆಳ್ಳಗಿದ್ರೇ ಅದು ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ ಎಲ್ಲ ಎಲೆನೂ ಈ ಥರ ಮಾಡ್ಕೋಬೇಕು. ಈಗ ಕರಾವಳಿ ಮಂಗಳೂರು ಉಡುಪಿ ಸೈಡಲ್ಲೆಲ್ಲ ನಾಗರ ಪಂಚಮಿಗೆ, ಗಣೇಶ ಚತುರ್ಥಿಗೆ, ದೀಪಾವಳಿಗೆ ಇದೆಲ್ಲ ಮೇಯ್ನ್ ಡಿಶ್ಶು ಅಂತಲೇ ಹೇಳೋದು ಇದು. ಇದು ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಯೂಶಲಿ ಎಲ್ರಿಗೂ ಅರ್ಶಿನ ಗಟ್ಟಿ ತುಂಬ ಇಷ್ಟ ಆಗುತ್ತೆ. ಬಟ್ ಇದನ್ನು ಜಾಕ್ ಫ್ರೂಟ್ ಹಾಕಿ ಈ ಥರ ಮಾಡಿ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಫಸ್ಟ್ ಟೈಮ್ ಮಾಡಿದ್ರು, ಬಟ್ ಎಕ್ಸ್ಟ್ರೀಮ್ ಟೇಸ್ಟ್ ಮಾತ್ರ ಸೂಪರಾಗಿ ಮನೇಲಿ ಎಲ್ರಿಗೂ ಇಷ್ಟ ಆಗಿದೆ. ಈಗ ನೋಡಿ, ಅದು ಎಲ್ಲ ನಾನು ಅಕ್ಕಿ ಹಿಟ್ಟು ಸವರಿದ್ದೀನಲ್ಲ, ಅದ್ರ ಮೇಲೆ ಈ ಥರ ನಾನು ಏನು ತಣ್ಣಗಾಗೋಕ್ಕೆ ಜಾಕ್ ಫ್ರೂಟ್ ಪಾಕ ಇಟ್ಟಿದ್ದಲ್ಲ, ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಮಿಡಲಲ್ಲಿ ಸೈಡ್ ಸೈಡ್ ಹಾಕೋದೇನು ಬೇಡ, ಆದರೆ ಅದು ನೀಟಾಗಿ ಅದು ಬೇಯಬೇಕಂದ್ರೆ ಅದು ಸ್ವೀಟ್ ಎಳ್ಕೊಳ್ಳುತ್ತೆ. ನೋಡಿ, ಎಲ್ಲದಕ್ಕೂ ನಾನು ಈ ಥರ ಹಾಕಿದ್ದೀನಿ. ಈಗ ಎಲೆನ ಅರ್ಧಕ್ಕೆ ಫೋಲ್ಡ್ ಮಾಡಿ ಮಧ್ಯದಲ್ಲಿ ನಾವು ಸೈಡ್ಸಲ್ಲೆಲ್ಲ ಪ್ರೆಸ್ ಮಾಡ್ಕೊಳ್ಬೇಕು. ಈಗ ನಾನು ತೋರಿಸ್ತಾ ಇದ್ದೀನಲ್ಲ ಈ ಥರ.
ಆಗ ಅಲ್ಲಿ ಬೇಯಬೇಕಂದ್ರೆ ಅದು ಬೆಲ್ಲದ ನೀರೆಲ್ಲ ಬಿಟ್ಕೊಳ್ಳಲ್ಲ, ಅದು ನೀಟಾಗಿ ಲಾಕ್ ಆಗುತ್ತೆ. ನೋಡಿ, ಆ ಫುಲ್ ಎಲೆನ ಅರ್ಧ ಫೋಲ್ಡ್ ಮಾಡಿಕೊಂಡು ಸೈಡ್ಸ್ ಎಲ್ಲ ನೀಟಾಗಿ ಪ್ರೆಸ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದನ್ನು ಕುಕ್ಕರ್ ಇಲ್ಲಾಂದರೆ ಕಡುಬು ಬೇಯಿಸೋ ಪಾತ್ರೆ ಇರುತ್ತಲ್ಲ ನಿಮ್ಮ ಮನೇಲಿ, ಕಡುಬು ಬೇಯಿಸೋ ಪಾತ್ರೆ ಇಲ್ಲ ಅಂದರೆ ನಾರ್ಮಲ್ ಕುಕ್ಕರಲ್ಲಿ ಕೆಳಗಡೆ ನೀರು ಹಾಕಿ ಒಂದು ರಿಂಗ್ ಮೇಲೆ ತಟ್ಟೆ ಇಟ್ಟು, ಈಗ ನಾನು ಹಂಗೆ ಮಾಡಿರೋದು, ನಮ್ಮ ಮನೇಲಿ ಇದೆ, ಬಟ್ ಇದು ಸ್ವಲ್ಪ ಅಂಥೇಳಿ ನಾನು ಕುಕ್ಕರಲ್ಲಿ ಇಟ್ಟಿದ್ದೀನಿ. ಕೆಳಗಡೆ ನೀರು ಹಾಕಿ ಅದ್ರ ಮೇಲೆ ರಿಂಗ್ ಇಟ್ಟು ಅದ್ರ ಮೇಲೆ ತಟ್ಟೆ ಇಟ್ಟು ನೀಟಾಗಿ ಅರೇಂಜ್ ಮಾಡಿದ್ದೀನಿ. ಒಂದು 20 ನಿಮಿಷ ಇದನ್ನು ಚೆನ್ನಾಗಿ ಬೇಯಕ್ಕೆ ಬಿಟ್ಬಿಡ್ಬೇಕು. ಆಗ ನೋಡಿ, ಇದು ಬೆಂದ ಮೇಲೆ ಎಷ್ಟು ಚೆನ್ನಾಗಿ ಅದು ಬೇಯ್ತಾ ಇರ್ಬೇಕಂದ್ರೆ ಎಷ್ಟು ಚೆನ್ನಾಗಿ ಘಮ ಬರುತ್ತೆ ಗೊತ್ತಾ ಫ್ರೆಂಡ್ಸ್, ಸೂಪರ್ ಅದು.
ಕಟ್ ಮಾಡೋಣ.
ಆಗ ಗೊತ್ತಾಗ್ಬಿಡುತ್ತೆ ಇದು ಅರಶಿನ ರೆಡಿಯಾಗಿದೆ ಅಂತೇಳಿ.
ಕಟ್ ಮಾಡ್ತೀನಿ ಚಾಕು.
ಅದು ಕಲರು, ಎಲೆ ಕಲರು ಚೇಂಜ್ ಆಗಿದೆ ನೋಡಿ.
ನೀವು ರಿಷು.
ಈಗ ನೋಡಿ, ಬಿಸಿ ಬಿಸಿ ಇದು ಸರ್ವ್ ಮಾಡೋಕ್ಕೆ ಕೊಡಿ, ಎಲ್ರಿಗೂ
ರಿಷು,
ವಾ, ಹಸಿನೆಲೆ.
ಇಷ್ಟ ಆಗುತ್ತೆ. ನೀವು ಒಂದ್ಸತಿ ಎಲ್ಲ ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತೇಳಿ ನನಗೆ ಕಮೆಂಟಲ್ಲಿ ರಿಪ್ಲೈ ಮಾಡಿ ಫ್ರೆಂಡ್ಸ್ ಪ್ಲೀಸ್.
ಬಿಸಿ ಇದೆ, ಉಪ್ಪು ಅನ್ಕೊಂತೀನಿ.
ಆದಷ್ಟು ನನ್ನ ಚಾನಲ್ ಯಾರಿನ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ, ಹೊಸ ವ್ಯೂವರ್ಸ್ ಯಾರಿರ್ತಾರೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, support my channel.
ಹೇಗಿದೆ ರಿಷು?
Thank you.